ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. ರಕ್ತದಾನ ಮಹಾದಾನ, ಮುಖಂಡ ಪ್ರಶಾಂತ್ ಪಾಟೀಲ್. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ICTC Arsikere ಜಿಲ್ಲಾ ನಿಯಂತ್ರಣ ಹಾಗೂ ಪ್ರತಿಬಂಧಕ ಘಟಕ ವಿಜಯನಗರ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಯುವ ಮುಖಂಡರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ರಕ್ತದಾನ ಒಂದು ಪ್ರಧಾನ ದಾನವಾಗಿದೆ. ರಕ್ತದಾನ ಮಾಡುವುದರಿಂದ ಇನ್ನೊಂದು ಜೀವವನ್ನು ಉಳಿಸಿ ಅವರಿಗೆ ಹೊಸ ಜನ್ಮ ನೀಡಿದಂತಾಗುತ್ತದೆ. ಆರೋಗ್ಯ ಇಲಾಖೆಯವರು ಸ್ವಯಂ ಪ್ರೇರಿತ ರಕ್ತದಾನ ಮಾಡಲು ಸಾರ್ವಜನಿಕರನ್ನು ಪ್ರೇರೇಪಿಸಬೇಕು. ನಾನು ಪ್ರತಿ ವರ್ಷ 2 ಬಾರಿ ರಕ್ತದಾನ ಮಾಡುತ್ತಿದ್ದೇನೆ. ಪ್ರತಿಯೊಬ್ಬರು ರಕ್ತದಾನ ಮಾಡಲು ಮುಂದೆ ಬರಬೇಕೆಂದು ಹೇಳಿದರು. ಡಾ. ನಿಖಿಲ್ ಮಾತನಾಡಿ, ರಕ್ತದಾನ ಮಾಡುವುದರಿಂದ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತದೆ, ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ರಕ್ತದಾನ ಮಾಡುವುದು ಒಂದು ಪುಣ್ಯದ ಕೆಲಸವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಡಾ. ಮೆಹಬೂಬ್ ಅಲಿ, ಡಾ. ನಿಖಿಲ್, ಬಾಲಚಂದ್ರ, ಸಿದ್ದಣ್ಣ, ಸಂತೋಷ್ ಗೌಡ, ರೇಖಾ, ರಮೇಶ್, ಮಂಜುನಾಥ್, ಬಸವರಾಜ್, ಯೋಗೀಶ್, ಶಿವಕುಮಾರ್, ಆಶಾ ಕಾರ್ಯಕರ್ತರು, ರಕ್ತದಾನಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಏನಾದ್ರು ಒಂದು ರಕ್ತದ ಅವಶ್ಯಕತೆ ಬಂದಾಗ ಗೊತ್ತಾಗುತ್ತೆ. ರಕ್ತ ಕೊಡೋದ್ರಿಂದ ಒಂದು ಎಮೋಷನಲ್ ಬೆನಿಫಿಟ್ ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ. ಹೆಲ್ತ್ ಬೆನಿಫಿಟ್ ಏನಿರುತ್ತೆ ಅಂದ್ರೆ, ಎಲ್ಲರಿಗೂ ಏನ್ ಅನ್ಸುತ್ತೆ, ರಕ್ತ ಕೊಡ್ತಾ ಇದ್ರೆ ನಾವು ವೀಕ್ ಆಗಿರ್ತೀವಿ ಅಂತ ಅನ್ಸುತ್ತೆ. ಬಟ್ ಒಂದು ಹೆಲ್ತಿ ಆಗಿರೋ ಒಂದು ಇಂಡಿವಿಜುವಲ್ ರಕ್ತ ಕೊಟ್ರೆ ಏನೇನ್ ಅಡ್ವಾಂಟೇಜಸ್ ಇರುತ್ತೆ, ಏನೇನು ಅವ್ರಿಗೆ ಅವ್ರ ಹೆಲ್ತಿಗೆ ಏನೇನು ಒಳ್ಳೇದಾಗುತ್ತೆ ಅಂದ್ರೆ, ನಮ್ಮ ಹಾರ್ಟ್ ಹೆಲ್ತ್ ಇಂಪ್ರೂವ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ, BP blood pressure ನ ಕಂಟ್ರೋಲ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ರೀಸೆಂಟ್ ಆಗಿರೋ ಸ್ಟಡೀಸ್ ಅಲ್ಲಿ ಕ್ಯಾನ್ಸರ್ ಕೂಡ, ಕೆಲವು ಟೈಪ್ ಆಫ್ ಕ್ಯಾನ್ಸರ್ ನ ಪ್ರಿವೆಂಟ್ ಮಾಡಕ್ ಕೂಡ ಬ್ಲಡ್ ಡೊನೇಷನ್ ಹೆಲ್ಪ್ ಮಾಡುತ್ತೆ ಅಂತ ಪ್ರೂವ್ ಆಗಿದೆ. ಅಂದ್ರೆ ಐರನ್ ಲೆವೆಲ್ ಸ್ವಲ್ಪ ಕಡಿಮೆ ಆದಾಗ ಕೆಲವು ಟೈಪ್ ಆಫ್ ಕ್ಯಾನ್ಸರ್ ನಾವು ತಡೆಗಟ್ಟಬಹುದು ಅಂತ ರಿಸರ್ಚರ್ಸ್ ಪ್ರೂವ್ ಮಾಡಿದ್ದಾರೆ. ಇನ್ನೇನು ಬೆನಿಫಿಟ್ಸ್ ಅಂದ್ರೆ, ನಮ್ಮ ಬಾಡಿ ಒಂದು ಟೈಮ್ ಬ್ಲಡ್ ಹೋದಾಗ ಆ ಬ್ಲಡ್ ಅನ್ನು ರಿಪ್ಲೆನಿಶ್ ಮಾಡಕ್ಕೆ ನಮ್ಮ ಬಾಡಿನೇ ವರ್ಕ್ ಆಗುತ್ತೆ. ಅದು ಮತ್ತೆ ಹೊಸದಾಗಿ ಬ್ಲಡ್ ಸೆಲ್ಸ್ ಫಾರ್ಮ್ ಆಗುತ್ತೆ, ಹೊಸದಾಗಿರೋ ಬ್ಲಡ್ ಸೆಲ್ಸ್ ಇನ್ನೂ ಎನರ್ಜೈಸ್ಡ್ ಆಗಿರುತ್ತೆ. ಇದೆಲ್ಲ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಇರೋ ಅಡ್ವಾಂಟೇಜಸ್. ಬಟ್ ಬೇರೆ ಯಾವ ಡಿಸ್ಅಡ್ವಾಂಟೇಜ್ ಅಂತ ನಿಮಗೆ ಬ್ಲಡ್ ಡೊನೇಷನ್ ಅಂತ ಇರೋದಿಲ್ಲ. ನಿಮ್ಗೆ ಏನಾದ್ರೂ ಕಾಯಿಲೆಗಳು ಇತ್ತು ಅಂದ್ರೆ ಅದನ್ನೆಲ್ಲ ಸ್ಕ್ರೀನಿಂಗ್ ಮಾಡಕ್ಕೆ, ಎಲ್ಲರೂ ಏನಾದ್ರೂ ಕಾಯಿಲೆ ಬಂದಾದ್ಮೇಲೆ ಸ್ಕ್ರೀನಿಂಗ್ ಮಾಡಕ್ಕೆ ನಾವೆಲ್ಲರೂ ಹೋಗೋದು. ಈ ಬ್ಲಡ್ ಡೊನೇಷನ್ ಮಾಡಿದಾಗ ಏನಾಗುತ್ತೆ, ನಿಮ್ ರಕ್ತದಲ್ಲಿ ಏನಾದ್ರು ಇನ್ಫೆಕ್ಷನ್ಸ್ ಇತ್ತು ಅಂದ್ರೆ ಅದನ್ನೆಲ್ಲ ಗೊತ್ತಾಗೋದು ಇದೊಂದು ದಾರಿ ಅಂತಾನೆ ಹೋಗೋದು. ಎಲ್ಲರೂ ಇನ್ಫೆಕ್ಷನ್ ಟೆಸ್ಟ್ ಮಾಡಾದ್ಮೇಲೆ ನಿಮ್ ರಕ್ತ ಇನ್ನೊಬ್ಬರಿಗೆ ಹೋಗೋದು. ಹಂಗಾಗಿ ಒಂದು ಸ್ಕ್ರೀನಿಂಗ್ ವೇಯಲ್ಲೂ ಕೂಡ ಈ ರಕ್ತದಾನ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲ ಎಲ್ಲರಿಗೂ ತಿಳಿಸಿ, ಎಲ್ಲರಿಗೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಕೂಡ ಅವ್ರ HB count ಚೆನ್ನಾಗಿದ್ರೆ ಬಂದು ರಕ್ತ ಕೊಡಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ.
ಇದರಿಂದ ಬಹಳ ಜನ ರಕ್ತ ಕೊಡ್ತಾ ಇಲ್ಲ. ಒಬ್ಬ ಮನುಷ್ಯ ಒಂದು ವರ್ಷದಲ್ಲಿ 2 ಬಾರಿ ರಕ್ತದಾನ ಮಾಡ್ಬೋದು. ಅದು ಮಾಡೋದ್ರಿಂದ ಅವನಿಗೂ ಆರೋಗ್ಯದಲ್ಲಿ ಉತ್ತಮ ಸ್ಥಿತಿ ಇರುತ್ತೆ ಅಂತ ನಾವು ಅವರಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಆ ಕೆಲಸವನ್ನ ನಮ್ಮ ವೈದ್ಯಕೀಯ ಸಿಬ್ಬಂದಿಗಳಾಯ್ತು, ಆಮೇಲೆ ಆಶಾ ಕಾರ್ಯಕರ್ತರಾಯ್ತು, ಜನರಲ್ಲಿ ಅವನ್ನ ಭರವಸೆಯನ್ನು ಮೂಡಿಸ್ಬೇಕು. ಬಹಳ ಜನ ಏನು ರಕ್ತ ಕೊಡ್ತಾ ಇಲ್ಲ. ನಾವು ಪ್ರತಿ ವರ್ಷ ವರ್ಷಕ್ಕೆ 2 ಸಾರಿ ಕಂಪಲ್ಸರಿ ಕೊಡ್ತಾ ಇದೀವಿ. ರಕ್ತದಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ಜೀವವನ್ನ ಉಳಿಸಿದಂಗೆ ಆಗುತ್ತೆ. ರಕ್ತದಾನ ಶ್ರೇಷ್ಠ ದಾನದಲ್ಲಿ.
ಅದು ಸಹಿತ ಒಂದು ಅಂತ ರಕ್ತದಾನವನ್ನ ಕೊಡೋದ್ರಿಂದ ನಾವು ಒಂದು ಜೀವವನ್ನು ಉಳಿಸಿದ್ದಲ್ಲದೆ ಮತ್ತು ಅದರಿಂದ ಒಳ್ಳೆಯದು ಆಗುತ್ತೆ. ಹಾಗಾಗಿ ಇಂಥ ರಕ್ತದಾನ ಶಿಬಿರಗಳು ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಇದು ಚಾಲ್ತಿಗೆ ಬರ್ಬೇಕಂತ ಹೇಳ್ತಾ ನನ್ನ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೈದ್ಯಕೀಯ ಎಲ್ಲ ಸಿಬ್ಬಂದಿಗೆ ವರ್ಗದವರಿಗೂ ಮತ್ತು ಡಾಕ್ಟರ್ಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಒಳ್ಳೆ ಮಾತುಗಳನ್ನು ಆಡಿದಂತ ಪಾಟೀಲ್ ಸರ್ ಅವರಿಗೆ ಧನ್ಯವಾದಗಳು. ಅವರು ಸಹ ಹೋದ ಸರಿ ಗುಡ್ಡಮಾರಿಯಮ್ಮ ಜಾತ್ರೆಗೆ ಬಂದು ರಕ್ತದಾನವನ್ನು ಕೊಟ್ಟು ಅವರೆಲ್ಲ ಫ್ರೆಂಡ್ಸ್ ಸರ್ಕಲ್ಗೂ ಮುಂದುವರಿಸ್ತಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳು. ಇದಕ್ಕೆ ಅವ್ರು ಹೇಳ್ದಂಗೆ ತಪ್ಪು ಕಲ್ಪನೆ ಇದೆ. ನಾವು ರಕ್ತ ಕೊಟ್ಬಿಟ್ರೆ ಏನಾಗುತ್ತೆ ಅಂತ ಎಷ್ಟೋ ಜನ ಇತ್ತು.